ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಕೆಲವೊಂದು ಬ್ಲೌಸಸ್ಸು ವರ್ಕ್ ಮಾಡಿಟ್ಟಿದ್ದೀನಿ, ಇದೆಲ್ಲ ಸ್ಟಿಚ್ ಮಾಡಬೇಕು. ವರ್ಕ್ ನೋಡಿ ಈ ರೀತಿ ಇದೆ, ಸಿಂಪಲ್ ವರ್ಕು. ಫ್ರಂಟ್ ನೆಕ್ ಈ ರೀತಿ ಬರುತ್ತೆ. ಇನ್ನು ಸ್ಲೀವ್ಸ್ಗೆ ಈ ರೀತಿ ವರ್ಕ್ ಹಾಕಿದ್ದೀನಿ. ಈ ಎಲ್ಲ ಬ್ಲೌಸಸ್ಸು ಸ್ಟಿಚ್ ಮಾಡಬೇಕು. ಇದೊಂದು ಮತ್ತು ಇದೊಂದು. ಇದು ಸಿಂಪಲ್ ವರ್ಕೆ, ಸಿಂಪಲ್ ವರ್ಕ್ ಬ್ಲೌಸು. ಸಿಂಪಲ್ಲಾಗಿ ಬೇಕು ಅಂತ ಕೇಳಿದರು, ಹಾಗಾಗಿ ಸಿಂಪಲ್ಲಾಗಿ ವರ್ಕ್ ಮಾಡಿದ್ದೀನಿ ಬ್ಲೌಸನ್ನು. ಇದು ಟ್ಯಾಗ್ಗೋಸ್ಕರ ಈ ಥರ ಹಾಕಿದ್ದೆ. ಇದು ಟ್ಯಾಗು ಸ್ಟಿಚ್ ಮಾಡುವಾಗ ಟ್ಯಾಗ್ ಹಾಕ್ತೀನಿ. ಫ್ರಂಟ್ ನೆಕ್ ಇದು. ಹಾಗೆಯೇ ಸ್ಲೀವ್ಸ್ಗೆ ನೋಡಿ ಈ ರೀತಿ ಚಿಕ್ಕದಾಗಿ ಫ್ಲವರ್ ಕೊಟ್ಟಿದ್ದೀನಿ. ಇದು ಇನ್ನೊಂದು ಬ್ಲೌಸು. ಇದು ಸಿಂಪಲ್ಲಾಗಿ ಪೀಕಾಕ್ ಡಿಸೈನು. ಇದು ಕಸ್ಟಮರೇನೆ ಈ ಈ ಡಿಸೈನ್ನ ಸೆಲೆಕ್ಟ್ ಮಾಡಿಟ್ಬಿಟ್ಟು ಹೋಗಿದ್ರು. ವರ್ಕ್ ಹಾಕಿದ್ದೀನಿ. ಇದಿನ್ನು ಸ್ಟಿಚಿಂಗ್ ಎಲ್ಲ ಮಾಡಬೇಕು. ಟ್ಯಾಗ್ಗೋಸ್ಕರ ನೋಡಿ ಈ ರೀತಿ ಟ್ಯಾಗ್ಸ್ ಮಾಡಿದ್ದೀನಿ. ಇದಕ್ಕೆ ಫ್ರಂಟ್ ನೆಕ್ ಈ ರೀತಿ ಬರುತ್ತೆ. ಮತ್ತು ಸ್ಲೀವ್ಸು ಈ ರೀತಿ ಈ ರೀತಿ ವರ್ಕ್ ಆಗಿದೆ. ಇದು ಲಾಂಗ್ ಸ್ಲೀವೇ ಕೇಳಿದ್ದಾರೆ ಇಲ್ಲಿ ತನಕನೂ. ಇದು ಬಾರ್ಡ್ರ್ ಮೇಲೂ ವರ್ಕ್ ಮಾಡ್ಬೋದು, ಬಾರ್ಡ್ರ್ ಇಲ್ಲ ಇದ್ರ ಮೇಲೂ ಸಹ ವರ್ಕ್ ಮಾಡ್ಬೋದು. ಕೆಳಗಡೆ ಬಾರ್ಡ್ರ್ ಕೊಟ್ಟು ಸ್ಟಿಚ್ ಮಾಡ್ಬೋದು, ಚೆನ್ನಾಗಿ ಕಾಣುತ್ತೆ. ಈ ಕಸ್ಟಮರು ಬಾರ್ಡ್ರ್ ಮೇಲೇ ವರ್ಕ್ ಹಾಕಿ ಅಂತ ಹೇಳಿದ್ರಿಂದ ನಾನು ಬಾರ್ಡ್ರ್ ಮೇಲೇ ವರ್ಕ್ ಮಾಡಿದ್ದೀನಿ, ವರ್ಕೆಲ್ಲ ಹಾಕಿದ್ದೀನಿ. ಇಷ್ಟು ಬ್ಲೌಸನ್ನು ಸ್ಟಿಚ್ ಮಾಡಬೇಕು. ಇನ್ನೂ ಇವ್ರು ಈ ಕಸ್ಟಮರ್ದು ಇನ್ನೂ ಒಂದು ಐದಾರು ಬ್ಲೌಸು ವರ್ಕ್ ಹಾಕೋದಿದೆ. ಇದು ಅಳತೆ ಬ್ಲೌಸು ಅವ್ರದ್ದು. ಇಲ್ಲೊಂದು ಸ್ಯಾರಿ ಇಟ್ಟಿದ್ದೀನಿ ನೋಡಿ. ಈ ಸ್ಯಾರಿ ಬಂದು ಕುಚ್ಚು ಕಟ್ಟಬೇಕು, ಹಾಗೆಯೇ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿನೇ ಸ್ಟಿಚ್ ಮಾಡಬೇಕು. ಬೇಬಿ ಕುಚ್ಚ ಕೇಳಿದ್ದಾರೆ, ಹಾಗಾಗಿ ಥ್ರೆಡ್ ಎಲ್ಲ ಮ್ಯಾಚ್ ಮಾಡಿ ಇಟ್ಟಿದ್ದೀನಿ. ಮತ್ತು ಇನ್ನೊಂದು ಸ್ಯಾರಿ, ಇದು ಸಹ ಇದೇ ಕಸ್ಟಮರ್ ಅವ್ರದ್ದೇ. ಇಲ್ಲಿ ನೋಡಿ ಕುಚ್ಚು ಕಟ್ಟಿದಾಗಿದೆ. ಇದನ್ನು ಲೆವೆಲಾಗಿ ಟ್ರಿಮ್ ಮಾಡಬೇಕು. ಟ್ರಿಮ್ ಮಾಡಿಬಿಟ್ಟು ಗಮ್ ಹಾಕಬೇಕು.
ನೋಡಿ, ಈ ರೀತಿ ಲೆವೆಲ್ಲಾಗಿ ಟ್ರಿಮ್ ಮಾಡಿಬಿಟ್ಟು ಗಮ್ ಹಾಕಿದ್ರೆ ಕುಚ್ಚು ಕಂಪ್ಲೀಟ್ ಆಗುತ್ತೆ. ಇದೇ ರೀತಿಯೇ ಕುಚ್ಚು ಕಟ್ಟೋ ಸ್ಯಾರೀಸು ಒಂದು ಫೈವ್ ಸ್ಯಾರೀಸ್ ಇದೆ ಇನ್ನು. ಹಾಗೆಯೇ ಕ್ರೋಶ ಕುಚ್ಚು ಕಟ್ಟೋ ಸ್ಯಾರೀಸು ಒಂದು ಐದಾರು ಕ್ರೋಶ ಕುಚ್ಚು ಕಟ್ಟೋಂಥ ಸ್ಯಾರೀಸ್ ಇದ್ದಾವೆ. ಫಸ್ಟೆಲ್ಲ ಬೇಬಿ ಕುಚ್ಚು ಕಂಪ್ಲೀಟ್ ಮಾಡಿಬಿಟ್ರೆ ಕ್ರೋಶ ಕುಚ್ಚು ಆಮೇಲೆ ಕಟ್ಬೋದು. ಅದಕ್ಕೋಸ್ಕರನೇ ಫಸ್ಟು ಬೇಬಿ ಕುಚ್ಚು ತಗೊಂಡು ಕಟ್ ಮಾಡಿ ಕಟ್ಟಿ ಇದೆಲ್ಲ ಕಟ್ ಮಾಡಿ ಇಡ್ತಾ ಇದ್ದೀನಿ. ಇನ್ನು ಈ ಬ್ಲೌಸಸ್ಸು, ಈ ಮದುವೆಯವ್ರದ್ದು ಒಂದು ಹದಿನೈದು ಬ್ಲೌಸಸ್ಸು ಸ್ಟಿಚಿಂಗ್ ಎಲ್ಲ ಇದೆ. ಒಂದೊಂದೇ ವೀಡಿಯೋಸು ಅಪ್ಲೋಡ್ ಮಾಡ್ತಿರ್ತೀನಿ, ಯಾವ ರೀತಿ ಬಂದಿದೆ ಬ್ಲೌಸಸ್ಸು ಮತ್ತು ಸ್ಯಾರೀಸ್ ಯಾವ ರೀತಿ ಇದೆ ಅನ್ನೋದು. ವಿಡಿಯೋ ಇಷ್ಟ ಆಗಿದೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks for watching. Bye friends. Jai Shriram.